ನಾವು ನಿತ್ಯದಲ್ಲಿ ನೋಡ್ತಾ ಇದ್ದ ಮತ್ತೊಂದು ಭಾಗ ದ್ವಾದಶ ಸ್ತೋತ್ರದ ಪದ್ಯಗಳಲ್ಲಿ ನಾವು ಮೊದಲನೇದಾಗಿ ಶ್ರೀಸ್ತುತಿಯನ್ನ ನೋಡಿದ್ವಿ, ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ. ಆನಂತರ ಒಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಅನ್ನುವ ಪದ್ಯವನ್ನ ಅನುಸಂಧಾನ ಮಾಡಿದೆವು. ಈಗ ಸ್ವಜನೋದಧಿ ಸಮೃದ್ಧಿ ಪೂರ್ಣಚಂದ್ರೋ ಗುಣಾರ್ಣವ ಅಮಂದಾನಂದ ಸಾಂದ್ರೋ ನ ಸದಾವ್ಯಾದಿಂದಿರಾಪತಿ ಅನ್ನುವ ಪದ್ಯವನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಎರಡನೆಯ ಪದ್ಯ, ರಮಾಚಕೋರಿ ವಿಧವೇ ದುಷ್ಟ ಸರ್ಪೋದವಹ್ನಯೇ ಸತ್ಪಾಂಥ ಜನಗೇಹಾಯ ನಮೋ ನಾರಾಯಣಾಯತೆ. ರಮೆ ಎಂಬ ಚಕೋರಿ ಚಂದಿರನ ಬೆಳಕಿಗಾಗಿ ಕಾಳ್ತಾ ಇರುವಂತದ್ದಕ್ಕೆ ರಮ್ ಚಕೋರಿಗೆ ವಿಧು, ಅದು ವಿಧವೆ ಅಂತ ಕನ್ನಡದ ಶಬ್ದ ಅಲ್ಲ, ವಿಧು ಅನ್ನುವ ಶಬ್ದಕ್ಕೆ ಚತುರ್ಥಿ ವಿಭಕ್ತಿ ಬಂದಾಗ ವಿಧುಹು ವಿಧು ವಿಧವ, ಉಕಾರಾಂತವಾದ ಶಬ್ದ. ಗುರವೇ ಇದ್ದ ಹಾಗೆ ವಿಧವೆ, ವಿಧುವಿನಂತಿರುವ, ಅದನ್ನ ಆ ರಮೆ ಎಂಬಂತಹ ಸೂರ್ಯನ ಕಿರಣ ಚಂದ್ರನ ಕಿರಣಗಳನ್ನೇ ಕುಡಿದು ಬದುಕುವಂತಹ ಚಕೋರ ಪಕ್ಷಿಗೆ ಚಂದ್ರನಂತೆ ಇರುವವನು, ದುಷ್ಟರೆನ್ನುವಂತಹ ಸರ್ಪಗಳ ಚೆನ್ನಾಗಿ ಸುಡಬಲ್ಲ ಬೆಂಕಿಯಂತೆ ಇರುವವನೇ ವಹ್ನಯೇ, ಸರ್ಪೋದ ವಹ್ನಯೇ, ಸರ್ಪವನ್ನ ಸುಟ್ಟು ಬಿಡುವ, ದುಷ್ಟ ಸರ್ಪಗಳನ್ನ, ದುರುಳ ಸರ್ಪ ಅಂದ್ರೆ ದುಷ್ ದುಷ್ಟ ಅಂತಂದ್ರೆ ನಮ್ಮ ಬದುಕಿಗೆ ಕೊಳ್ಳಿ ಇಡುವಂಥವ್ರು, ಅವರಿಗೇನೆ ಕೊಳ್ಳಿಯನ್ನ ಇಟ್ಟು ಸುಟ್ಟು ಬಿಟ್ರೆ ಮತ್ತೆ ನಮ್ಮ ಹತ್ತಿರ ತನಕ ಬರುವುದಿಲ್ಲ. ಸತ್ಪಾಂಥ ಜನಗೇಹಾಯ, ಸಜ್ಜನರ ಆ ಪಾಂಥರು, ಪಾಂಥರು ಅಂತಂದ್ರೆ ದಾರಿ ಹೋಕರು, ಒಳ್ಳೆಯ ಪಂಥಾನ, ಒಳ್ಳೆಯ ದಾರಿ, ಒಳ್ಳೆಯ ದಾರಿಯಲ್ಲಿ ಬದುಕಬೇಕು ಅಂತ ಬಯಸುವಂತಹ ಜನರಿಗೆ ನೆಲೆ ಮನೆಯಾದವನು ನೀನು. ನಮೋ ನಾರಾಯಣಾಯತೆ. ಇನ್ನೇನ್ ಹೇಳಿ, ಎಲ್ಲ ರೀತಿಯಿಂದಲೂ ಎಲ್ಲರಿಗೂ ಆಶ್ರಯದಾತನಾದವು ನಾರಾಯಣನೇ. ನಾರರಿಗೆ ಅಯನ, ನಾರರಿಗೆ ನರ ಸಂಬಂಧಿಯಾದ ಸಮೂಹಕ್ಕೆ, ನರ ಸಮೂಹಕ್ಕೆ ನೀನು ರಕ್ಷಕನಾದ್ರಿಂದಾಗಿ ನೀನು ನಾರಾಯಣ. ಇದು ಒಟ್ಟು ಈ ಪದ್ಯದ ಬರುವ ಅಭಿಪ್ರಾಯ. ಅದನ್ನ ಗೋವಿಂದಾಚಾರ್ಯರು ಅನುವಾದ ಮಾಡಿದ ಸಾಲನ್ನು ಓದ್ತೇನೆ. ರಮೆ ಜೊನ್ನವಕ್ಕಿ ನೀನವಳ ಬೆಳದಿಂಗಳು, ಕಳರೆಂಬ ಹಾವುಗಳ ಸುಡುವ ಕಡಲಿನ ಕಿಚ್ಚು, ನೀನು ಸಜ್ಜನರೆಂಬ ದಾರಿಗರ ನಿಲುದಾಣ, ನಾರಾಯಣನೆ ನಿನಗೆ ನನ್ನ ನಂ. ಜೊನ್ನವಕ್ಕಿ ಅಂದ್ರೆ ಚಕೋರಿ ಪಕ್ಷಿಗೆ ಕನ್ನಡದ ಒಂದು ಸುರಿ ಸುಂದರವಾದ ಶಬ್ದ. ಅದು ಬೆಳದಿಂಗಳನ್ನೇ ಕುಡಿದು ಬದುಕುವಂತಹ ಹಕ್ಕಿ ಅಂತ ಒಂದು ಕವಿ ಸಮಯ. ನೀನು ಆ ಜೊನ್ನವಕ್ಕಿಗೆ ಬೆಳದಿಂಗಳಿದ್ದ ಹಾಗೆ ವಿಧವೆ. ಅವರು ಚಂದ್ರ ಅಂತಾನೂ ಹೇಳಿಲ್ಲ, ಚ ಅದು ಕುಡಿಯುವುದು ಬೆಳದಿಂಗಳಾದ್ರಿಂದಾಗಿ ನೀನು ಚಂದ್ರ ಅಂತಂದ್ರೆ ಬೆಳದಿಂಗಳೇ ಅಲ್ವಾ? ಬೆಳದಿಂಗಳು ಇಲ್ಲದೆ ಇದ್ರೆ ಚಂದ್ರನಿಗೆ ಏನ್ ಬೆಲೆ ಇದೆ? ಅಥವಾ ಅವನ್ ಚಂದ್ರ ಅಂತ ಹೇಗೆ ಅನಿಸಿಕೊಳ್ತಾನೆ? ಹಾಗಾಗಿ ನೀನವಳ ಬೆಳದಿಂಗಳು. ಆ ರಮೆ ಎನ್ನುವಂತಹ ತನ್ನ ಅಕ್ಕರೆಯ ಮಡದಿಗೆ ಬೆಳಕನ್ನ ಚೆಲ್ಲುವಂತಹ ಬೆಳದಿಂಗಳ ರೂಪದಲ್ಲಿ ನೀನು. ಕಳರೆಂಬ ಹಾವುಗಳ ಸುಡುವ ಕಡಲಿನ ಕಿಚ್ಚು. ಕಳರು ಅಂದ್ರೆ ದುಷ್ಟರು, ದುಷ್ಟರೆಂಬ ಹಾವುಗಳು. ಅದಕ್ಕೆ ಕೃತಜ್ಞತೆ ಇಲ್ಲ ಅನ್ನುವ ದೃಷ್ಟಿಯಿಂದ ದುಷ್ಟರ ಸಾಲಿಗೆ ವಸ್ತುತಃ ಹಾವಿನ ಬಗ್ಗೆ ಬೇರೆ ಕಡೆ ನಾವೀಗ ಶೇಷನನ್ನ ಕರೆಯುವಾಗ ಹಾವು ಅಂತಾನೆ ಕರೆಯುದು. ಈ ಹಾವು ಅನ್ನುವ ಶಬ್ದ ಹಾಕಿದ ತಕ್ಷಣ ಇದು ಸಾರ್ವಕಾಲಿಕ ಸಾರ್ವಜನಿಕ ಅಂತ ಅರ್ಥ ಅಲ್ಲ. ಎಲ್ಲಾ ಹಾವುಗಳನ್ನು ದುಷ್ಟರು ಅಂತ ಕರೀತಾ ಇದ್ದಾರೆ, ಆದ್ರಿಂದಾಗಿ ಸರ್ಪಗಳ ಕಡೆಯಿಂದ ನಾವು ಮಾನನಷ್ಟ ಮೊಕದ್ದಮೆ ಹಾಕಿ ಈ ಪದ್ಯದಲ್ಲಿ ಈ ಸಾಲನ್ನ ಕಿತ್ತು ಬಿಡಬೇಕು ಅಂತ ನಾವು ಆಗ್ರಹಿಸ್ತೇವೆ ಅಂತ ಬೊಬ್ಬೆ ಹಾಕ್ತಾ ಕೂತ್ರೆ ಏನು ಉಪಯೋಗ ಇಲ್ಲ. ಸರ್ಪಗಳಲ್ಲಿ ದುಷ್ಟ ಸರ್ಪಗಳು ಇರ್ತವೆ, ರಕ್ಷಣೆ ಮಾಡುವ ಸರ್ಪಗಳು ಇರ್ತವೆ. ವಿಷ ಅತಿಯಾದಾಗ ಆ ಸರ್ಪಗಳು ಸಾಯ್ಬೇಕು ಅಂತ ಚತುರ್ಮುಖನ ಸಂಕಲ್ಪವೂ ಇತ್ತು. ಅದಕ್ಕಾಗಿಯೇ ಸರ್ಪಯಜ್ಞ ಆಗುವಾಗ ಆರಂಭದಲ್ಲಿ ಯಾರು ತಡಿಲಿಲ್ಲ, ಅದು ಇನ್ನು ಮಿತಿ ಹೋಗುತ್ತೆ ಎಂದಾಗ ತಡೆದ್ರು. ಎಲ್ಲಿ ತನಕ ಅದಕ್ಕೆ ಖಾಂಡವ ಖಾಂಡವ ದಹನ ಆದಾಗ್ಲೂ ಹಾಗೆ ಕೃಷ್ಣ ಸುಮ್ನಿದ್ದ. ಅಲ್ಲ, ಕೃಷ್ಣ ಇಷ್ಟು ತಿಳುವಳಿಕಸ್ತ ಅಂತೀರಿ ನೀವು, ಇಡೀ ಕಾಡು ಸುಟ್ಟು ಹೋಗುವಾಗ ಯಾಕೆ ಸುಮ್ನಿದ್ದ? ನಮ್ಗೆ ಅದು ಮೇಲ್ನೋಟಕ್ಕೆ ಕಾಣುವುದು ಕಾಡು ಮಾತ್ರ. ಆದ್ರೆ ಕಾಡಾಡಿಗಳಾಗಿದ್ದಂತಹ ರಕ್ಕಸರ ಸಮೂಹ ಮತ್ತು ಮರಗಳ ರೂಪದಲ್ಲೇ ಸೇರಿಕೊಂಡಿದ್ದ ರಾಕ್ಷಸರ ದೊಡ್ಡ ಗುಂಪು ಯಾರಿಗೂ ಗೊತ್ತಾಗದಂತೆ ತಪಸ್ಸು ಮಾಡ್ಲಿಕ್ಕೆ ಸೇರಿಕೊಂಡದ್ದು ಅದು ಚೆನ್ನಾಗಿ ದೇವತೆಗಳಿಗೆ ಗೊತ್ತಿತ್ತು, ಕೃಷ್ಣನಿಗೆ ಗೊತ್ತಿತ್ತು. ಹಾಗಾಗಿ ತನಗೆ ಅಗ್ನಿ ಒಂದು ಔಷಧವಾಗಿಯೂ ಈ ಕಾಡಿನ ತೊಪ್ಪಲು ಬೇಕು ಅಂತ ಬಯಸಿದ್ದು ಅದಕ್ಕೊಂದು ಹಿನ್ನೆಲೆ. ಹಾಗಾಗಿ ಇಡೀ ಕಾಡನ್ನ ಸುಡುವ ನೆಪದಲ್ಲಿ ನಡೆ ಅನ್ನೋದು ನಮ್ಗೆ ಅರ್ಥನೇ ಆಗುದಿಲ್ಲ. ನಾವು ಮೇಲ್ನೋಟದ ವಿಷಯದಿಂದ ಮಾತ್ರ ಅಯ್ಯೋ ಮರ ಅಂದ್ರೆ ಎಲ್ಲ ಒಳ್ಳೇದೇ, ಹೌದು ಮರ ಅಂದ್ರೆ ಎಲ್ಲವೂ ಒಳ್ಳೇದೇ, ಯಾವುದು ಅನ್ಯಾಯ ಮಾಡಲ್ಲ. ಆದ್ರೆ ಮರದಲ್ಲಿ ಕೆಲವು ಜಾತಿಯ ಮರಗಳಿವೆ, ವಿಷ ಜಾತಿಯ ಮರಗಳು. ನೀವು ಅದರ ಕೆಳಗೆ ಹೋದ್ರೆ ನಿಮ್ಮ ಮೈಯೆಲ್ಲ ದಪ್ಪ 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 ಆಗಿ ಚರ್ಮ ಎಲ್ಲ ಒಂಥರ ಸುಟ್ಟು ಹೋದಾಗ ಆಗುತ್ತೆ. ಕೆಲವೊಂದ್ ಸರ್ತಿ ಊತ ಬರುತ್ತೆ, ಕೆಲವೊಂದ್ ಸರ್ತಿ ಚರ್ಮವೇ ಸುಟ್ಟು ಕಪ್ಪಾದ ಹಾಗಾಗತ್ತೆ. ಅಂಥದ್ದು ರಾಕ್ಷಸ ಮರಗಳು ಇದ್ದಾವೆ. ಅಥವಾ ಮನುಷ್ಯನನ್ನೇ ಅಥವಾ ಪ್ರಾಣಿಗಳನ್ನೇ ಬೇರಿನಿಂದ ಗಂಟು ಹಾಕಿ ಅವನನ್ನ ಆಹಾರವಾಗಿ ತಗೊಳ್ಳುವಂಥದ್ದು ಇದೆ. ಹಾಗೆ ಮರಗಳು ಅಂದಾಗ ಎಲ್ಲ ಒಳ್ಳೆಯದೇ ಅಂತ ಹೇಳಲಿಕ್ಕೆ ಬರುದಿಲ್ಲ. ಸರ್ಪಗಳು ಅಂದ್ರೆ ಎಲ್ಲ ಒಳ್ಳೆಯದೇ, ಅದರಲ್ಲೂ ದುಷ್ಟ ಸರ್ಪ, ಕೆಟ್ಟ ಕೆಟ್ಟ ಒಳ್ಳೆಯ ಸರ್ಪಗಳಿರ್ತವೆ. ಮನುಷ್ಯರಲ್ಲೂ ಹಾಗೆ, ಪ್ರಾಣಿಗಳಲ್ಲೂ ಹಾಗೆ, ಪಕ್ಷಿಯಲ್ಲೂ ಹಾಗೆ, ಎಲ್ಲದರಲ್ಲೂ ಸರ್ಪ ಅಂತಂದಾಗ ಕೆಟ್ಟದು ಅಂತ ಅರ್ಥ ಅಲ್ಲ. ಆದ್ರೆ ಸಾಮಾನ್ಯ ಅರ್ಥದಲ್ಲಿ ದುಷ್ಟವಾದಂತಹ ಸರ್ಪಗಳು ದುಷ್ಟರನ್ನ ಹೋಲಿಸಿ ಹೇಳ್ತಾ ಅದನ್ನೇ ಸುಡಲು ಸುಡುವ ಕಡಲಿನ ಕಿಚ್ಚು, ಅದಕ್ಕೆ ಉದವನ್ನಯಿ ಅಂತ ಶಬ್ದ ಬಳಸಿದ್ದು. ಉದವನ್ನಿ ಅಂತಂದ್ರೆ, ಉದ ಅಂದ್ರೆ ನೀರು, ಕಡಲಿನ ಆಳದಲ್ಲಿರುವ ಬೆಂಕಿ. ಈ ಮೇಲ್ನೋಟದ ಬೆಂಕಿ ಇದೆಯಲ್ವಾ, ಇದು ಅಂಥ ಪವರ್ಫುಲ್ ಅಲ್ಲ. ನಿಮಗೆ ಕಿಚ್ಚು ಬೆಂಕಿ ಅಂತ ತಗೊಂಡ್ರೆ ಒಂದು ಕಾಳ್ಗಿಚ್ಚು ಹೇಳಬೇಕು, ಒಂದು ಕಡಲ್ಗಿಚ್ಚು ಹೇಳಬೇಕು. ಕಡಲ್ಗಿಚ್ಚು ಅನ್ನೋದಕ್ಕೆ ಬಡವ ಬಡಬಾನಲ ಅಂತಾನೂ ಕರೀತಾರೆ. ಬಡಬಾನಲ ಅಂದ್ರೆ ಒಡವ ಅಂತ ಅದರ ಹೆಸರು. ಅದು ಕುದುರೆ ರೂಪದಲ್ಲಿ ಇರುತ್ತೆ ಅಂತ ಒಂದು ಸಂಕೇತದ ರೂಪದಿಂದ ಅಷ್ಟು ಹಾರ್ಸ್ ಪವರ್, ಅಷ್ಟು ಜೋರಾದ ಆ ಶಕ್ತಿಯಿಂದ ಕೂಡಿದ ಬೆಂಕಿ ಅದು. ಅಂತ ಬೆಂಕಿಯಾಗಿ ಕೂಳರನ್ನ ಕಳರನ್ನ ಸುಟ್ಟು ನಾಶ ಮಾಡುತ್ತಾನೆ ಅನ್ನೋದಕ್ಕೋಸ್ಕರ ದುಷ್ಟ ಸರ್ಪೋದವಕ್ನಯಿ, ದುಷ್ಟ ದರ್ಪೋದವಕ್ನಯಿ ಅಂತ ಕೆಲವು ಪಾಠ. ಆದ್ರೆ ಆ ಹೆಚ್ಚು ಹೊಂದುವಂತದ್ದು ಕಳರು ಮತ್ತೆ ದುಷ್ಟರು, ಯಾರು ಸರ್ಪಗಳು ಅನ್ನೋದು ಹೋಲಿಕೆಗೆ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ದುಷ್ಟರ ದರ್ಪವನ್ನ ನಾಶಪಡಿಸುವವನು ಅಂತ ಆಗತ್ತೆ. ಆದ್ರೆ ಅದರ ಪಾಠ ನಿಜವಾಗಿರುವಂಥದ್ದು ದುಷ್ಟ ಸರ್ಪೋದ ವಹ್ನಯಿ. ಸತ್ಪಾಂಥ ಜನಗೇಹಾಯ, ಸಜ್ಜನರೆಂಬ ನೀನು ಸಜ್ಜನರೆಂಬ ದಾರಿಗರ ನಿಲುದಾಣ. ನೀನು ಸಜ್ಜನರಿಗೆ ಅವರು ಅವ್ರ ಪಾಡಿಗೆ ಅದೆಷ್ಟು ಚಂದ ಬಳಸಿದ್ದಾರೆ ಸತ್ಪಾಂಥ. ಅವರು ಪ್ರಯಾಣಿಕರು, ನಿರಂತರ ಪ್ರಯಾಣ ಮಾಡ್ತಾನೆ ಇರ್ತಾರೆ, ಅವ್ರು ನಿಲ್ಲುವುದೇ ಇಲ್ಲ. ಪ್ರಯಾಣ ಅಂದ್ರೆ ಕ್ರಿಯಾಶೀಲರು ಅಂತ ಅರ್ಥ. ಪ್ರಯಾಣ ಅಂದ್ರೆ ಸಾಧನೆಯ ಪ್ರತಿಯೊಂದು ಮೆಟ್ಟಿಲನ್ನು ಕೂಡ ಹಾದು ಹೋಗಬೇಕು ಅಂತ ಅದರಲ್ಲಿ ಪ್ರಯತ್ನಶೀಲರು. ಆ ಪ್ರಯತ್ನಶೀಲತೆ ಇದ್ದಾಗ, ಅದರಲ್ಲೂ ಸತ್ಪಾಂಥ ಸಜ್ಜನ ಪ್ರಯತ್ನ, ಸಾತ್ವಿಕ ಪ್ರಯತ್ನ ಇದ್ದಾಗ ಅಂತಹ ಪ್ರಯತ್ನಕ್ಕೆ ಅವರು ಹೋದಲ್ಲಿ ಬಸ್ ಸ್ಟ್ಯಾಂಡ್ ಬರ್ತಾ ಇರುತ್ತೆ. ಅವ್ರು ನಿಂತಲ್ಲಿ ಆ ಹೋಗಿ ನಿಲ್ಲುವುದಲ್ಲ. ಸತ್ಪಾಂತ ನನಗೆ ಅವರು ದಾರಿಯಲ್ಲಿ ಹೋಗ್ತಿದ್ದಾರೆ, ಆದ್ರೆ ಮನೆ ಅವ್ರ ಜೊತೆಗೇ ಹೋಗ್ತಾ ಇದೆ. ಅಂದ್ರೆ ಭಗವಂತ ಅಷ್ಟು ಅವರನ್ನು ರಕ್ಷಣೆ ಮಾಡ್ತಾನೆ ಅನ್ನೋದು ಆ ಕಾಳಜಿನ ಆ ಶಬ್ದ ಅಷ್ಟು ಚಂದ ಹೇಳುತ್ತೆ. ಅಂದ್ರೆ ದೇವರನ್ನ ಹೀಗೂ ಹೊಗಳಿಕ್ಕಾಗತ್ತೆ ಅನ್ನೋದೇ ನಮ್ಗೆ ಗೊತ್ತಿರ್ಲಿಲ್ಲ. ಆಚಾರ್ಯರ ಮಾತು ಭಕ್ತರ ಮೇಲೆ ಭಗವಂತನ ಕರುಣೆ ಎಂತ ದೊಡ್ಡ ಅಂದ್ರೆ, ರಾಜರು ಹೋಗುವಾಗ ಅವ್ರ ಜೊತೆಗೇನೆ ಅವರ ಛತ್ರಿ ಹೋಗ್ತಾ ಇರುತ್ತಲ್ಲ, ಛತ್ರ, ದೊಡ್ಡ ಛತ್ರ, ಅಥವಾ ದೇವರನ್ನ ಉತ್ಸವದಲ್ಲಿ ಕೊಂಡು ಹೋಗುವಾಗ ಅವರನ್ನ ಅಂದ್ರೆ ಅದು ಮರ್ಯಾದೆ ಹೌದು, ಜೊತೆಗೆ ರಕ್ಷಣೆಯ ಅಂಶವೂ ಹೌದು. ಛತ್ರ, ಶ್ವೇತಛತ್ರವನ್ನ ಹಿಡಿದು ರಾಮನನ್ನ ಆ ಸೀತೆ ಮನೆಗೆ ಬರಮಾಡಿಕೊಳ್ಳುವಾಗ ಅವಳಿಗೆ ತಕ್ಷಣ ಗೊತ್ತಾಗುತ್ತೆ, ರಾಮ ಯಾಕೆ ನಿನ್ನ ಹಿಂದೆ ಇವತ್ತು ಶ್ವೇತಛತ್ರ ಇಲ್ಲ ಅಂತ ಕೇಳ್ತಾಳೆ. ದಶರಥನಿಂದ ಆದಿಷ್ಟನಾಗಿ ಬಂದಾಗ ಕಾಡಿಗೆ ಹೊರಡಬೇಕು ಅಂತನ್ನುವ ಕೈಕೇಯಿಯ ಮಾತನ್ನ ನಡೆಸಿಕೊಡ್ಬೇಕು ಅಂತನ್ನುವುದನ್ನ ಹ್ಮ್ ಸೀತೆಗೆ ಹೇಳಬೇಕು ಅಂತ ಅಲ್ಲಿಗೆ ಬಂದಾಗ ಅವಳು ಮೊದಲು ಕೇಳುದಾಗೆ, ರಾಜ ನೀನ್ ಬರುವಾಗ, ಅಂದ್ರೆ ರಾಜನಾಗ್ಲಿ ರಾಜಕುಮಾರನಾಗ್ಲಿ ಬರುವಾಗ ಅವನ ಜೊತೆಗೆ ಇದಿರ್ಬೇಕಿತ್ತು, ಇದಿಲ್ಲದೆ ಹೇಗ್ ಬಂದಿ ಅಂತ ಕೇಳ್ತಾನೆ. ಹೇಗೋ ಹಾಗೆ ರಾಜ ಹೋಗ್ತಾ ಇದ್ದಾನೆ ಅಂದ್ರೆ ಅವನ ಜೊತೆಗೆ ಶ್ವೇತಛತ್ರ ಹೋಗ್ತಾ ಇರುತ್ತೆ. ಹಾಗೆ ಸಜ್ಜನರು ಹೋಗ್ತಾ ಇದ್ರೆ ಸಜ್ಜನರ ಜೊತೆಗೆ ಅವ್ರ ಮನೆಯೇ ಹೋಗ್ತಾ ಇರುತ್ತೆ. ಗೇಹ ಸತ್ ಗೇಹಾಯ. ಅವನು ಅವನು ಅವ್ರು ಹೋಗ್ತಾ ಇದ್ರೆ ಆ ಅವ್ರು ಉಳ್ಕೊಳ್ಬೇಕು ಅಂತನ್ನುವ ಜಾಗ ಅವ್ರ ಜೊತೆಗೇ ಸಾಕ್ತಾ ಇರುತ್ತೆ. ಅವ್ರಿಗೆ ಎಲ್ಲಿ ವಿಶ್ರಾಂತಿ ಬೇಕು ಅಂದ್ರೆ ಅಲ್ಲೇ ಇರುತ್ತದು. ನಾವು ವಿಶ್ರಾಂತಿಗಾಗಿ ಒಂದ್ ಮನೆಗೆ ಹೋಗಿ ಹುಡ್ಕೊಂಡು ಹೋಗಿ ಆ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಳ್ಬೇಕಾಗಿಲ್ಲ. ನಾವು ನಿಂತಲ್ಲೇ ಅದೇ ಸ್ಟ್ಯಾಂಡ್ ಆಗಿರುತ್ತೆ. ಸಾಕಾಯ್ತು, ಆಯಾಸ ಆಯ್ತು, ಮುಂದುವರಿಲಿಕ್ಕೆ ಇನ್ನು ಸ್ವಲ್ಪ ಉತ್ತೇಜನ ಶ್ರಮ ಅಂದ್ರೆ ಉತ್ತೇಜನ ತಗೊಳ್ಬೇಕಷ್ಟೇ, ಆಯ್ತು. ಈ ಇದ್ದಲ್ಲಿಯೇ ಗೇಹ ಮನೆ, ಸತ್ಪಾಂಥ ಜನ ಗೇಹಾಯ, ಸಜ್ಜನರೆಂಬ ನಡೆಯುವ ದಾರಿಗರಿಗೆ ಕ್ರಿಯಾಶೀಲರಿಗೆ ಅವರು ನಿಂತಲ್ಲಿ ಮನೆಯನ್ನ ಕಲ್ಪಿಸಿಕೊಡುವಂತಹ ಕಾರುಣ್ಯ ಮೂರ್ತಿ ಓ ನಿನಗೆ ನನ್ನ ನಮಸ್ಕಾರ. ಓ ನಮೋ ನಾರಾಯಣಾಯತೆ. ನಾರಾಯಣ ಅನ್ನುವ ಶಬ್ದ ಹಿಂದೆಯೂ ಬಂತು ಬೇರೆ ಪ್ರಸಂಗದಲ್ಲಿ. ಭಗವಂತನೊಂದು ವಿಶಿಷ್ಟವಾದ ನಾಮ ನಾರಾಯಣಾಯತೆ. ನಾರಾಯಣ ಅನ್ನುವ ಶಬ್ದ ನಮ್ಮ ಎಲ್ಲ ರೀತಿಯ ದೋಷಗಳನ್ನ ಪಾಪಗಳನ್ನ ಪರಿಹರಿಸುವಂಥದ್ದು. ಅದಕ್ಕಾಗಿ ನಾರಾಯಣೇತಿ ಮಂತ್ರೋಸ್ತಿ ಬಾಕಸ್ತಿ ವಶವರ್ತಿನಿ ಅಂತ ಹಿಂದೆ ಬಂತು. ಅಪೂರ್ವವಾದ ನಾಮ ಅಂತ. ದೇವರ ನಾಮ ಎಲ್ಲವೂ ಅದ್ಭುತವೇ, ಎಲ್ಲದಕ್ಕೂ ಒಂದು ಅದ್ಭುತವಾದ ಹಿನ್ನೆಲೆ ಇದ್ದೇ ಇರುತ್ತೆ. ಆದ್ರೆ ಅದರಲ್ಲೂ ನಾರಾಯಣ ಶಬ್ದವನ್ನ ಬೇರೆ ಯಾವ ದೇವತೆಗಳಿಗೂ ಕಾಪಿ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಬೇರೆ ನಾಮಗಳನ್ನ ಕಾಪಿ ಮಾಡ್ಕೊಳ್ತಾರೆ. ಕೆಲವು ದೇವರಿಗೆ ಎಕ್ಸ್ಕ್ಲೂಸಿವ್ ನೇಮ್ಸ್ ಅಂತಿದೆ. ಈ ದಾಮೋದರ, ನಾರಾಯಣ, ಪದ್ಮನಾಭ, ಈ ಕಾಪಿ ಇದನ್ನ ಉಳಿದ ದೇವತೆಗಳು ಯಾರಿಗೂ ಕಾಪಿ ಮಾಡ್ಲಿಕ್ಕೆ ಆಗಲ್ಲ. ಕಾಪಿ ಮಾಡ್ತೇವೆ, ನಮ್ಗೆ ಯಾವ ಹೆಸರು ಇಟ್ಟರು ಬಿಡಲ್ಲ ನಾವು. ಪುಣ್ಯಕ್ಕೆ ಕೆಲವು ರಹಸ್ಯ ನಾಮಗಳನ್ನು ಉಪನಿಷತ್ ಹೇಳುತ್ತೆ, ಅದನ್ನ ಯಾರು ಮುಟ್ಟಿಲ್ಲ, ಅದನ್ನ ಗೊತ್ತಿಲ್ಲ. ಇಲ್ಲಾಂದ್ರೆ ಓಂ ಅಂತ ಇದ್ರೆ ಅದನ್ನು ಇಟ್ಕೊಳ್ತಾರೆ, ಓಂ ಪ್ರಕಾಶ ಅಂತನೋ ಓಂ ಪ್ರಸಾದ ಅಂತನೋ ಇಟ್ಕೊಂಡು ಖುಷಿ ಪಡ್ತಿರ್ತಾರೆ. ಅದು ದೇವರ ಎಕ್ಸ್ಕ್ಲೂಸಿವ್ ನೇಮ್. ಅಹಂ ಅನ್ನೋದು ದೇವರ ಹೆಸರು, ಅಸ್ಮಿ ಅನ್ನೋದು ದೇವರ ಹೆಸರು, ಬ್ರಹ್ಮ ಅನ್ನೋದು ದೇವರ ಹೆಸರು. ಮೂರು ಅಪರೂಪದ ಹೆಸರು ಹೇಳು ಅನ್ನಾಗ ಕೊಟ್ಟ ಹೆಸರುಗಳವೆಲ್ಲ. ಅಂತಹ ಹೆಸರಿನಿಂದ ಕೂಡಿದಂತಹ ಭಗವಂತನಲ್ಲಿ ಈ ಎಲ್ಲಾ ನಾಮಗಳು ಕೂಡ ಅಪೂರ್ವವಾದದ್ದೇ ಆದಾಗಲೂ ಕೆಲವು ಎಕ್ಸ್ಕ್ಲೂಸಿವ್ ಅನ್ನುವ ಹೆಸರುಗಳಲ್ಲಿ ನಾರಾಯಣ ಅನ್ನೋದು ಒಂದು. ಹಾಗಾಗಿ ನಾರಾಯಣಾಯತೆ ರಹಸ್ಯವಾದ ಉಪಾಸನೆಗೆ ದಕ್ಕುವ ಪರಿಣಾಮವನ್ನ ಬೀರುವ ಓ ನಾರಾಯಣನೇ, ನಿನಗೆ ನನ್ನ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಚಿಂತನೆ ಮಾಡ್ತಾ ಇದ್ದಾರೆ. ಮತ್ತೆ ಆ ಅಂದ್ರೆ ಈ ಶಬ್ದಗಳನ್ನೆಲ್ಲ ತುಂಬಾ ಬೇರೆ ಬೇರೆ ವಿವರಣೆ ಕೊಡುವವರು ಮತ್ತು ವಿವರಿಸಿ ಹೇಳಿದ್ದಿದ್ದೆ. ನಮಗೆ ಅದರ ಸರಳವಾದ ಅರ್ಥ ಸಾಕು ಅನ್ನೋ ದೃಷ್ಟಿಯಿಂದ ನಾನು ಅದರ ಶಬ್ದಗಳಿಗೆ ಮತ್ತೆ ಒಳಗೆ ಜಗ್ಗಾಡ್ಲಿಕ್ಕೆ ಹೋಗ್ಲಿಲ್ಲ. ಜಗ್ಗಾಡುವುದು ಬೇಕಿಲ್ಲ, ಭಕ್ತಿ ಮಾಡುವಾಗ ನಮಗೆ ಅದರ ಮೇಲ್ನೋಟದ ಅರ್ಥ ತಲೆ ಒಳಗೆ ಉಳಿದು ಹಾಡುವಾಗ ಮೈ ಮರೆತು ಅವನಲ್ಲೇ ನಮ್ಮಲ್ಲಿ ನಮ್ಮ ಮನಸ್ಸು ನೆಲೆಯಾಗಬೇಕು. ಹಾಗಾಗಿ ರಮೆಯಂತಹ ಅತ್ಯಂತ ಅತ್ಯಂತ ಆಪ್ತಳು, ಹತ್ತಿರದವಳು, ಅಂಥವಳಿಗೆ ಬೆಳದಿಂಗಳನ್ನ ಕಲ್ಪಿಸುವ ವ್ಯಕ್ತಿಯಾಗಿ ನೀನಿದ್ದಿ, ದುಷ್ಟರನ್ನ ಸಂಹರಿಸ್ತಿ, ಸಜ್ಜನರನ್ನ ಉದ್ಧರಿಸ್ತಿ, ನಿನ್ನಲ್ಲಿ ಇನ್ನೇನು ಗುಣವನ್ನ ಕಾಣಬೇಕು ನಾನು? ಇದು ನಮಸ್ಕಾರ ಅಷ್ಟೇ ಹೇಳ್ಬೇಕು. ಇಷ್ಟೆಲ್ಲ ಕಾರುಣ್ಯ ರೂಪನಾದಂತಹ ನಿನಗೆ ನಮೋ ನಾರಾಯಣ ಐತಿ, ನಿಂಗೊಂದು ದೊಡ್ಡ ನಮಸ್ಕಾರಪ್ಪ. ಈ ಲೋಕದಲ್ಲಿ ಒಂಥರ ಇದೆ, ಈ ಹಾಗಲ್ಲ, ಇದು ದೊಡ್ಡ ನಮಸ್ಕಾರ ಅಂತ. ದೇವರಿಗೆ ನಿಜವಾಗಿಯೂ ಅತ್ಯಂತ ಕಾಳಜಿಯಿಂದ ಎಲ್ಲದಕ್ಕಿಂತ ಹೆಚ್ಚಿನ ರಕ್ಷಾ ಕವಚವಾಗಿರುವಂತಹ ನಿನಗೆ ನನ್ನ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಸೂಚಿಸಿದ್ದಾರೆ. ಮತ್ತು ಕೆಲವು ವಿಶೇಷ ಚಿಂತನೆಗಳನ್ನು ಮುಂದಿನ ಪದ್ಯಗಳಲ್ಲಿ. ಅಂದ್ರೆ ಭಕ್ತಿ ಗೀತೆ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಒಳ್ಳೆ ಉದಾಹರಣೆ ಇದು. ಎಷ್ಟೋ ಸರ್ತಿ ಭಕ್ತಿ ಗೀತೆಗಳಿರ್ತವೆ, ಸುಮ್ಮನೆ ಆ ಪದಕ್ಕೂ ಆ ವ್ಯಕ್ತಿಗೂ ಆ ಅವನ ಚಿಂತನೆಗಳಿಗೂ ಸಂಬಂಧವೇ ಇಲ್ಲದಂತೆ ಪದಗಳ ಲಾಲಿತ್ಯವೇ ಪ್ರಧಾನವಾಗಿರುತ್ತೆ ಹೊರತು ಅರ್ಥ ಗೌರವ ಅನ್ನುವುದೇ ಅಗತ್ಯ ಇಲ್ಲದಂತೆ ಸ್ತುತಿಸುವ ಪದ್ಯಗಳನ್ನು ನೋಡುತ್ತೇವೆ. ಅಲ್ಲಿ ಉಪಮೆ ಇರಬೇಕು, ಅರ್ಥ ಗೌರವ ಇರಬೇಕು, ಲಾಲಿತ್ಯ ಇರಬೇಕು. ಇದೆಲ್ಲ ಸೇರಿದ್ರೆ ಭಕ್ತಿಗೀತೆ ಹೇಗಿರ್ಬೇಕು ಅನ್ನೋದಕ್ಕೆ ಇದು ಒಂದು ಸುಂದರವಾದ ನಿದರ್ಶನ ಆಗಿ ನಿಲ್ಲುತ್ತೆ. ಮತ್ತು ಮುಂದಿನ ಪದ್ಯಗಳನ್ನು ಅನುಸಂಧಾನ ಮಾಡುವಾಗ ಇದರ ಹೆಚ್ಚಿನ ವಿವರವನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.